ಮಾಜಿ ಅಧ್ಯಕ್ಷರೇ ಹಾಗೂ ವಿವಿಧ ಜಿಲ್ಲೆಗಳಿಂದ ಬಂದ ನನ್ನ ಸ್ನೇಹಿತರೇ, ಸಮಾಜ ಮುಖಂಡರು ಹಾಗೂ ನನ್ನ ಪ್ರೀತಿಯ ಯುವ ಮಾಧ್ಯಮ ಮಿತ್ರರೇ, ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು. ಈ ದಿನ ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಬಂಗಾರಪೇಟೆ ಕ್ಷೇತ್ರದ ಸ್ಥಳೀಯ ಶಾಸಕರು, ಅಭಿವೃದ್ಧಿ ನೇಮಿಸಲ್ಪಟ್ಟ ಕರ್ನಾಟಕ ಸರ್ಕಾರದ ಭಾಗ್ಯದಾತ, ಅಭಿವೃದ್ಧಿ ಹರಿಕಾರ, ದೀನ ದಲಿತ ಬಂಧು, ಅಹಿಂದ ವರ್ಗದ ನಾಯಕ, ಯಶಸ್ವಿ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹಾಗೂ ಸಹಕರಿಸಿದ ಮಾನ್ಯ ಶಾಸಕರಾದ SN Narayanaswamy ಅಣ್ಣನವರಿಗೂ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಬೈರತಿ ಸುರೇಶ್ ಅವರಿಗೂ ಹಾಗೂ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಮುಖಂಡರಿಗೂ ಹಾಗೂ ಇಲ್ಲಿ ನಡೆದಿರುವ ವೇದಿಕೆ ಎಲ್ಲ ಕಾಂಗ್ರೆಸ್ ಮುಖಂಡರಿಗೂ, ಗೋವಿಂದಣ್ಣನವರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ನನಗೆ ನೀಡಿರುವ ಈ ಹುದ್ದೆ ಈ ಬಂಗಾರಪೇಟೆ ನಗರಕ್ಕೆ ಹಾಗೂ ನನ್ನ ಕ್ಷೇತ್ರದ ಸಹಕಾರ ಹಾಗೂ ಅವರ ಮಾರ್ಗದರ್ಶನದಲ್ಲಿ ಹಾಗೂ ನಮ್ಮ ಹಿರಿಯ ಸದಸ್ಯರ ಮಾರ್ಗದರ್ಶನದಲ್ಲಿ ನಾವು ಅಭಿವೃದ್ಧಿ ಮಾಡಲು ಉತ್ಸಾಹಕರಾಗಿದ್ದು, ಹುಮ್ಮಸ್ಸಿನೊಂದಿಗೆ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸುತ್ತೇನೆ. ಇದು ನನಗೆ ನೀಡಿರುವ ಹೆಚ್ಚಿನ ಜವಾಬ್ದಾರಿಯಾಗಿರುತ್ತದೆ. ಈ ಪದಗ್ರಹಣ ಆಗಮಿಸುವ ನನ್ನನ್ನು ಅಭಿನಂದಿಸಲು ಬಂದಿರುವ ನನ್ನ ಸಮಾಜದ ಹಿರಿಯರಿಗೆ ಹಾಗೂ ಎಲ್ಲ ಸಮಾಜದ ಮುಖಂಡರಿಗೆ ಮತ್ತೊಮ್ಮೆ ಸಾಷ್ಟಾಂಗ ನಮಸ್ಕಾರಗಳು ತಿಳಿಸುತ್ತಾ ಒಂದೆರಡು ಮಾತು.
Okay sir.
ಎಲ್ಲ ವಿಲೇಜ್ ಇಂದ ಬಂದಂತ ಜನರಿಗೆ ಬ್ಯಾಡ್ಜಸ್ ಕೊಡ್ತೀವಿ. ಊಟ ಆದ್ಮೇಲೆ LRK ಸರ್ನ ಸಂಪರ್ಕಿಸಬೇಕು ಅಂತ ವಿನಂತಿ. ಮುಂಭಾಗದಲ್ಲಿ
ಸರ್, ಸ್ವಲ್ಪ ಜರ್ಕೊಂಡ್ರೆ ಹಾರ ಫುಲ್ಲು ಕಾಣುತ್ತೆ ಸರ್, ಒಂಚೂರು.
ಊಟದ ವ್ಯವಸ್ಥೆ ಇರುತ್ತೆ, ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಮುನ್ರಾಜನ ಪರವಾಗಿ ನಾವು ತಿಳಿಸ್ತಾ ಇದ್ದೀವಿ. ಕೋಲಾರ ಅವರು, ಕೋಲಾರ ರಂಗಣ್ಣ ಟೀಮ್.
ಸರ್, ಹಾರ ಸೆಂಟ್ರ್ ಮಾಡ್ಬಿಡಿ.
ಗಂಗಣ್ಣ ಟೀಮ್, ಗಂಗಾ ಅವರಿಗೆ ಎಲ್ರಿಗೂ ಧನ್ಯವಾದಗಳು. ಜಯರಾಮಣ್ಣಗೆ, ಗಂಗಾ ಅವರಿಗೆ, ಮುನ್ರಾಜನ.
ತೆಗೆದು ಬಿಡಿ. ಇರಲಿ, ಹಾಗೆ ರೀ. ಒಂದು ಸರಿ ಹಾಗೆ ರೀ.